Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು bisibele bath ಮಾಡ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಡೈಲಿ ವ್ಲಾಗ್ ಮಾಡೋಣ ಅಂತ ಅನ್ಕೋತೀನಿ. ವ್ಲಾಗ್ ಎಲ್ಲ ಮಾಡ್ಕೊಂಡಿರ್ತೀನಿ, ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡೋದೇ ಸ್ವಲ್ಪ ಲೇಟ್ ಆಗ್ತಿದೆ. ಅಂದರೆ ಇವಾಗ ಮಕ್ಕಳಿಗೆಲ್ಲ ಮಿಡ್ ಟರ್ಮ್ ಎಕ್ಸಾಮ್ ನಡೀತಿದೆ ಅಲ್ವಾ, ನನ್ನ ಮಗಳಿಗೂ ಸ್ವಲ್ಪ ಹೇಳ್ಕೊಡೋದಿದೆ. ಮತ್ತು ನನ್ನ ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಹೋಗಿರೋದ್ರಿಂದ ಅವಳು ಸ್ಕೂಲಿನ ಕರ್ಕೊಬರೋದು ಕರ್ಕೊಂಡು ಹೋಗೋದು ಇದೇ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ. ಅದ್ರ ಮಧ್ಯೆ ಮನೆ ಕೆಲಸ, ನನ್ನ ಮಗನ ನೋಡ್ಕೊಳ್ಳೋದು, ಇದೆಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂದ್ಬಿಟ್ಟು ವ್ಲಾಗ್ ಏನೋ ಹಾಕ್ಲಿಕ್ಕೆ ಹೋಗಲಿಲ್ಲ ನಿನ್ನೆ. ಆದಷ್ಟು ಡೈಲಿ ವ್ಲಾಗ್ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ವ್ಲಾಗ್ ನೋಡಿ, ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಇನ್ನು ಚಿಕ್ಕ ಮಕ್ಕಳಿದ್ದಾರೆ ಮನೆಯಲ್ಲಿ ಅಂತ ಅಂದರೆ ಯಾವ ರೀತಿ ಟೈಮ್ನ ಮ್ಯಾನೇಜ್ ಮಾಡ್ಕೋಬೋದು ಅಂದರೆ ನಾನು ಯಾವ ರೀತಿ ಮ್ಯಾನೇಜ್ ಮಾಡ್ಕೋತೀನಿ ಅಂತ ಹೇಳ್ತೀನಿ. ಕಮೆಂಟ್ ಮಾಡ್ತಿದ್ರಲ್ವಾ, ಚಿಕ್ಕ ಮಕ್ಕಳಿದ್ದಾರೆ ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡೋದು ಮತ್ತು ಕೆಲಸ ಎಲ್ಲ ಯಾವ ರೀತಿ ಮಾಡ್ಕೊಳ್ಳೋದು, ಫಸ್ಟ್ ಯಾವ್ಯಾವ ಕೆಲಸನ ಮಾಡ್ಕೊಳ್ಳೋದು ಅಂತ ಕಮೆಂಟ್ ಮಾಡ್ತಿದ್ರಲ್ವ, ಅದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ನಮಗೆ ಸ್ವಲ್ಪ ಜವಾಬ್ದಾರಿ ಅನ್ನೋದು ಜಾಸ್ತಿನೇ ಇರುತ್ತೆ ಅಲ್ವಾ. ಇವಾಗ ದೊಡ್ಡೋರಾಗಿದ್ದಾರೆ ಅಂದರೆ ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ, ನಮಗೇನು ಹಿಂಸೆ ಕೊಡಲ್ಲ ಅನ್ನೋ ರೀತಿ ಆರಾಮಾಗಿ ನಾವು ಮನೆ ಕೆಲಸ ಆಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಬೇರೆ ಕೆಲಸ ಎಲ್ಲ ಮಾಡ್ಕೋಬೋದು. ಅದರಲ್ಲೂ ಚಿಕ್ಕ ಮಕ್ಕಳಿದ್ದಾರೆ ಅಂದಾಗ ನಮ್ಮ ಅವ್ರನ್ನೂ ನೋಡ್ಕೋತಿರ್ಬೇಕು, ಅದ್ರ ಮಧ್ಯೆ ಮನೆ ಕೆಲಸನೂ ಮಾಡ್ಕೋಬೇಕು, ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ, ನಾವೇ ಎಲ್ಲನೂ ಮ್ಯಾನೇಜ್ ಮಾಡಬೇಕು ಅಂದಾಗ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ಅದರಲ್ಲೂ ಇಬ್ಬಿಬ್ಬರು ಚಿಕ್ಕ ಮಕ್ಳು ಇದ್ಬಿಟ್ರಂತೂ ಒಬ್ರನ್ನ ಸ್ಕೂಲ್ ಕಳಿಸೋದಿರುತ್ತೆ, ಒಬ್ರನ್ನ ನೋಡ್ಕೋಬೇಕು, ಅದ್ರ ಮಧ್ಯೆ ಹಸ್ಬೆಂಡ್ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡೋದಿರುತ್ತೆ, ಇದೆಲ್ಲ ಸ್ವಲ್ಪ ಹಿಂಸೆನೇ. ಈ ರೀತಿ ಇದ್ದಾಗ ನಾವು ಯಾವ ರೀತಿ ಟೈಮ್ನ ಮ್ಯಾನೇಜ್ ಮಾಡ್ಕೋಬೋದು, ನಾನು ಯಾವ ರೀತಿ ಮಾಡ್ಕೋತೀನಿ ಅಂದರೆ ಫಸ್ಟು ಪಾಯಿಂಟು, ಮಕ್ಕಳು ಮಲಗಿರುವಾಗಲೇ ಆದಷ್ಟು ಕೆಲಸನ ಮಾಡ್ಕೊಬಿಡಿ, ಆವಾಗಲೇ ನಮಗೆ ಈಸಿ ಆಗೋದು, ಟೈಮ್ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು. ಮಕ್ಕಳು ಮಲಗಿರುವಾಗ ಅಡುಗೆ ಕೆಲಸ ಆಗಿರ್ಬೋದು, ಮನೆ ಕೆಲಸ, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಅಂದರೆ ಮನೆ ಒರೆಸ್ಕೊಳ್ಳೋದಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಏನಾದರೂ ಪೂಜೆ ಮಾಡೋದಿದ್ರೆ ಪೂಜೆ ಮಾಡೋದಾಗಿರ್ಬೋದು, ಸ್ನಾನದ ಮಾಡೋದಾಗಿರ್ಬೋದು, ಬಾತ್ರೂಮ್ ಕ್ಲೀನ್ ಮಾಡೋದಾಗಿರ್ಬೋದು, ಇದೆಲ್ಲ ನಾವು ಮಕ್ಕಳು ಮಲಗಿರುವಾಗಲೇ ಮಾಡ್ಕೋಬೇಕು. ಈ ಕೆಲಸ ಎಲ್ಲ ಮಾಡಬೇಕು ಅಂತ ಅಂದರೆ ಫಸ್ಟ್ ಪಾಯಿಂಟು, ನಾವು ಅರ್ಲಿ morning ಬೇಗನೆ ಎದ್ದೊಳ್ಬೇಕು. ನಾವು ಬೇಗ ಎದ್ದರೆ ಮಾತ್ರ ಈ ಕೆಲಸ ಎಲ್ಲ ಮಾಡೋದಕ್ಕಾಗೋದು. ನಾವೊಂದು ನಾಲ್ಕು ಗಂಟೆಗೆ ಎದ್ದೊಳ್ತಿದ್ದೀವಿ ಅಂದರೆ ಒಂದು ಆರು ಏಳು ಗಂಟೆ ಅಷ್ಟರಲ್ಲಿ ಅಡುಗೆ ಕೆಲಸ, ಅಡುಗೆ ಮನೆ ಕ್ಲೀನು ಎಲ್ಲನೇ ಮುಗ್ದೋಗೇ ಬಿಟ್ಟಿರುತ್ತಾ. ಇನ್ನು ಮನೇನೂ ಕಸ ಎಲ್ಲ ಗುಡಿಸ್ಬಿಟ್ಟಿರ್ತೀವಿ. ಬೆಳಿಗ್ಗೆ ಎದ್ದು ತಕ್ಷಣ ಒಂದು ನಾಲ್ಕು ಗಂಟೆಗೆ ಎದ್ದೊಳ್ತೀರಾ ಅಂತ ಅಂದರೆ ಎದ್ದ ತಕ್ಷಣ ಕಸ ಎಲ್ಲ ಗುಡಿಸ್ಕೊಂಡು ಫಸ್ಟು ತಿಂಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡಿ. ತಿಂಡಿ ಎಲ್ಲ ಮುಗೀತು ಅಂದರೆ ಅದರಿಂದನೇ ಪಾತ್ರೆ ತೊಳ್ಕೊಬಿಡಿ. ಏನಾದರೂ ಪಾತ್ರೆ ಆಗಿರುತ್ತೆ ಎಲ್ಲ ಅಡುಗೆ ಮಾಡಬೇಕಾದ್ರೆ ಆ ಪಾತ್ರೆನ ತೊಳ್ಕೊಬಿಡೋದು. ಅದ್ರ ಮಧ್ಯೆ ಕೌಂಟರ್ ಟಾಪ್ ಎಲ್ಲ ಒರೆಸ್ಕೊಂಡ್ರೆ ಒಂದು ಆರು ಗಂಟೆ ಅಷ್ಟರಲ್ಲಿ ಕೆಲಸನೇ ಮುಗ್ದೋಗ್ಬಿಟ್ಟಿರುತ್ತೆ ಅಡುಗೆ ಕೆಲಸ. ಇನ್ನು ಮಕ್ಳು ಎದ್ಮೇಲೆ ಮಕ್ಳಿಗೆ ತಿನ್ನಿಸೋದಾಗಿರ್ಬೋದು, ಇದೆಲ್ಲ ಮಾಡಿಕೊಂಡ್ರೆ ಈಸಿ ಆಗಿಬಿಡುತ್ತೆ ಅಲ್ವಾ. ಅದಕ್ಕೋಸ್ಕರ ಆದಷ್ಟು ಅರ್ಲಿ morning ಬೇಗ ಎದ್ದೊಳೋದು ತುಂಬಾ ಇಂಪಾರ್ಟೆಂಟು. ನಮಗೆ ಬೇಗ ಎದ್ದರೆ ಇಷ್ಟೆಲ್ಲ ನಾವು ಮ್ಯಾನೇಜ್ ಮಾಡ್ಕೋಬೋದು. ಅಂದರೆ ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ, ನಾವೇ ಎಲ್ಲನೂ ಮಾಡಬೇಕು ಅಂದಾಗ ಈ ರೀತಿ ಎದ್ದೊಳ್ಳೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಇವಾಗ ಯಾರಾದರೂ ಇದ್ದಾರೆ, ಅತ್ತೆ ಇದ್ದಾರೆ, ಬೇರೆ ಯಾರಾದರೂ ಇದ್ದಾರೆ ಮನೇಲಿ ಅಂದಾಗ ಅವ್ರ ಕೈಲಿ ಕೊಟ್ಬಿಟ್ಟಾದರೂ ಕೆಲಸ ಮಾಡ್ಕೋಬೋದು. ಬಟ್ ಯಾರೂ ಇಲ್ಲ ಅಂದಾಗ ಅರ್ಲಿ morning ಎದ್ದರೆ ತುಂಬಾ ಒಳ್ಳೆಯದು. ಇದು ಫಸ್ಟ್ ಪಾಯಿಂಟು. ನೆಕ್ಸ್ಟು ಏನು ಅಂತ ಅಂದರೆ, ಮಕ್ಕಳು ಮಲಗಿರುವಾಗಲೇ ನಾವು ಪಾತ್ರೆ ತೊಳೆಯೋದಾಗಿರ್ಬೋದು, ಮನೆ ಒರೆಸೋದಾಗಿರ್ಬೋದು, ಈ ರೀತಿ ಎಲ್ಲ ಕೆಲಸನ ಮಾಡ್ಕೊಬಿಟ್ಟಿರ್ತೀವಲ್ವ. ಎದ್ದಾದಮೇಲೆ ಅಷ್ಟು ನಮಗೇನು ಕೆಲಸನೇ ಇರೋದಿಲ್ಲ. ಎದ್ದ ತಕ್ಷಣ ತಿಂಡಿನೂ ಆಗಿರುತ್ತೆ, ಮಕ್ಕಳಿಗೆ ತಿನ್ನಿಸ್ಕೊಬಿಡಿ. ಅಂದರೆ ಅವರು ಎದ್ದಿರ್ತಾರೆ, ತುಂಬ ಹಸಿವಾಗಿರುತ್ತೆ, ಆವಾಗ ತಿನ್ನಿಸ್ಬಿಟ್ರೆ ಸ್ವಲ್ಪ ಹೊತ್ತು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾರೆ. ಮಕ್ಕಳಿಗೆ ಮೊದಲು ಅಡುಗೆ ಆದ ತಕ್ಷಣ ಮಕ್ಕಳಿಗೆ ತಿನ್ನಿಸ್ಬಿಟ್ರೆ ನೆಕ್ಸ್ಟು ನಾವು ಬೇರೆ ಕೆಲಸನ ಈಸಿಯಾಗಿ ಮಾಡ್ಕೋಬೋದು. ಅಂದರೆ ಅವರು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೋತಿರ್ತಾರೆ, ಹೊಟ್ಟೆನೂ ತುಂಬಿರುತ್ತೆ. ಮಕ್ಳಿಗೆ ಯಾವಾಗ ಹಸಿವಾಗ್ತಿರುತ್ತೆ, ಹೊಟ್ಟೆ ತುಂಬಿರಲ್ಲ, ಆವಾಗಲೇ ಜಾಸ್ತಿ ಹಿಂಸೆ ಕೊಡೋದಾಗಿರ್ಬೋದು, ಅಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಕೋತಾರೆ. ಮೊದಲು ಅಡುಗೆ ಆಗಿದ ತಕ್ಷಣ ಮಕ್ಳಿಗೆ ತಿನ್ನಿಸ್ಬಿಟ್ಟು ಬೇರೆ ಕೆಲಸನ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಆವಾಗ ಅವ್ರ ಪಾಡಿಗೆ ಅವರು ಆಟ ಆಡ್ತಾರೆ. ನೆಕ್ಸ್ಟು ಏನು ಅಂತ ಅಂದರೆ, ಅಡುಗೆ ಕೆಲಸ ಆಗಬೇಕು, ಮನೆ ಕೆಲಸ ಆಗಬೇಕು ಅಂದ್ಬಿಟ್ಟು ನಾವು ಮಾಡೋ ತಪ್ಪನ್ನ ಮಕ್ಳ ಮೇಲೆ ರೇಗಾಡೋದಾಗಿರ್ಬೋದು, ಲೇಟಾಗಿ ಎದ್ಬಿಟ್ಟು ಮಕ್ಳ ಮೇಲೆ ಕೂಗಾಡೋದಾಗಿರ್ಬೋದು, ಮಕ್ಳಿಗೆ ಹೊಡೆಯೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ನಮ್ಮ ಮಿಸ್ಟೇಕ್ನ ಇಟ್ಕೊಂಡು ಪಾಪ ಮಕ್ಳ ಮೇಲೆ ರೇಗಾಡಿದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಆಮೇಲೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ, ಅಡುಗೆ ಕೆಲಸ ಆಗಲಿ, ಮನೆ ಕೆಲಸ ಆಗಲಿ, ಅದ್ರ ಮಧ್ಯೆ ಡಿಸ್ಟರ್ಬ್ ಮಾಡ್ತಾರೆ ಮಕ್ಕಳು ಅಂತ ಅಂದ್ಬಿಟ್ಟು ಮೊಬೈಲ್ ನೋಡೋ ಮೊಬೈಲ್ ಕೊಟ್ಬಿಡೋದಾಗಿರ್ಬೋದು, ಟಿ ವಿ ನೋಡ್ಸೋದಾಗಿರ್ಬೋದು, ಈ ರೀತಿಯೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ನಾವೇ ಅಭ್ಯಾಸ ಮಾಡೋದು ಮಕ್ಳಿಗೆ. ಅಂದರೆ ಕೆಲಸ ಆಗಲಿ, ಆ ಕೆಲಸ ಮುಗಿಸ್ಕೊಬಿಡೋಣ, ಈ ಕೆಲಸ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಲೇಟಾಗಿ ಎದ್ದಿರ್ತೀವ, ಏನು ಕೆಲಸ ಆಗಿರಲ್ಲ, ಎಲ್ಲನೂ ಮ್ಯಾನೇಜ್ ಮಾಡಬೇಕು ಅಂದ್ಬಿಟ್ಟು ಪಾಪ ಮಕ್ಳಿಗೆ ಅಭ್ಯಾಸ ಮಾಡಿಬಿಡ್ತೀವಿ. ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಅಂದರೆ ಈ ರೀತಿ ಒಂದು ಸ್ವಲ್ಪ ಏನಾದರೂ ಒಂದಿನ ಎರಡು ದಿನ ಅಭ್ಯಾಸ ಆಯಿತು ಅಂತ ಅಂದರೆ ಅವ್ರು ಅದನ್ನೇ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆದಷ್ಟು ಮಕ್ಕಳು ಮಲಗಿರುವಾಗಲೇ ಈ ರೀತಿ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ, ಅಂದರೆ ಕ್ಲೀನ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮುಗ್ದೋಗ್ಬಿಟ್ರೆ ನಮ್ಗೆ ಅಷ್ಟು ಕೆಲಸ ಇರೋದಿಲ್ಲ. ಇನ್ನು ಮಕ್ಳಿಗೆ ತಿನ್ನಿಸೋದಾಗಿರ್ಬೋದು, ಇಲ್ಲಿ ಹೊರ್ಗಡೆ ಅಂದರೆ ಜಾಸ್ತಿ ಒಳಗಡೆನೇ ತಿನ್ನಿಸೋದಾಗಿರ್ಬೋದು, ಈ ರೀತಿ ಏನು ಮಾಡ್ಲಿಕ್ಕೆ ಹೋಗಬಾರ್ದು. ಅಂದರೆ ಹೊರ್ಗಡೆ ಸ್ವಲ್ಪ ಬಿಸಿಲು ತುಂಬ ಇಂಪಾರ್ಟೆಂಟು ಮಕ್ಳಿಗೆ. ಇವಾಗ ಹೊರ್ಗಡೆ ಟೆರಸ್ ಮೇಲೆ ಕರ್ಕೊಂಡು ಹೋಗೋದಾಗಿರ್ಬೋದು, ಹಳ್ಳಿಲಾದರೆ ಅಕ್ಕಪಕ್ಕದ ಮನೆಯವ್ರು ಇರ್ತಾರೆ, ಹೊರ್ಗಡೆ ಬಿಸಿಲಲ್ಲಿ ಓಡಾಡ್ತಿರ್ತವೆ ಮಕ್ಕಳು. ಬಿಸಿಲು ಕೂಡ ತುಂಬ ಒಳ್ಳೇದಲ್ವ ಬಾಡಿಗೆಲ್ಲವ. ಇವಾಗ ಸಿಟೀಲಿದ್ದೀವಿ ಅಂದಾಗ ಆದಷ್ಟು ಟೆರಸ್ ಮೇಲೆ ಕರ್ಕೊಂಡು ಹೋಗೋದಾಗಿರ್ಬೋದು, ಮಕ್ಕಳನ್ನ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಆಟ ಆಡಿಸ್ಕೊಂಡು ಏನಾದರೂ ತಿನ್ನಿಸ್ಕೊಂಡು ಕರ್ಕೊಬಂದರೆ ಅವ್ರಿಗೂ ನಿದ್ದೆ ಅನ್ನೋದು ಬೇಗನೆ ಬರ್ತಿರುತ್ತೆ. ಬಿಸಿಲಲ್ಲಿ ಆಟ ಆಡಿರ್ತಾರೆ, ಅವ್ರಿಗೂ ಸ್ವಲ್ಪ ಕಾಲು ನೋವೆಲ್ಲ ಇರುತ್ತೆ. ನಾವು ಒಳಗಡೆನೇ ತಿನ್ನಿಸ್ಕೊಂಡು ಒಳಗಡೆನೇ ಜಾಸ್ತಿ ಇಟ್ಕೋಬಾರ್ದು ಮಕ್ಕಳನ್ನ. ಆದಷ್ಟು ಈ ರೀತಿ ಮಾಡ್ಕೊಳ್ಳಿ. ಹೊರ್ಗಡೆ ಟೆರಸ್ ಮೇಲೆ ಕರ್ಕೊಂಡು ಹೋಗೋದಾಗಿರ್ಬೋದು, ಸ್ವಲ್ಪ ಬಿಸಿಲು ತೋರಿಸೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ಅವ್ರಿಗೂ ಹೊಟ್ಟೆ ತುಂಬಿರುತ್ತೆ, ನಿದ್ದೆ ಬಂದಂಗೆ ಆಗ್ತಿರುತ್ತೆ, ಮಲ್ಕೊಬಿಡ್ತಾರೆ. ಇನ್ನು ಮಧ್ಯಾಹ್ನ ಮಲ್ಕೋತು ಅಂತ ಅಂದರೆ ರಾತ್ರಿಗೆ ಏನು ಮಾಡಬೇಕು ಅದನ್ನು ಪ್ಲ್ಯಾನ್ ಮಾಡ್ಕೊಬಿಡಿ. ಇವಾಗ ಮಧ್ಯಾಹ್ನ ಮಲ್ಕೋತು ಅಂದಿದ ತಕ್ಷಣ ಸ್ವಲ್ಪ ಫೋನ್ ನೋಡೋದಾಗಿರ್ಬೋದು, ಸ್ವಲ್ಪ ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದಾಗಿರ್ಬೋದು, ಅಂದರೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಡೋಣ ಅನ್ನೋ ರೀತಿ ಮಲ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ನಮಗೆ ಮಧ್ಯಾಹ್ನ ಟೈಮ್ ಏನಾದರೂ ಮಲ್ಕೋತು ಅಂತ ಅಂದರೆ ಟೈಮ್ ನಮ್ಗೆ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ.
ರಾತ್ರಿ ಟೈಮ್ ಆರಾಮಾಗಿ ಮಲ್ಕೊಂಡಿರ್ತೀವಲ್ವ, ಮಧ್ಯಾಹ್ನ ಟೈಮ್ ಏನು ಅವಶ್ಯಕತೆಯೇ ಇಲ್ಲ ನಿದ್ದೆ. ನಿದ್ದೆ ಜಾಸ್ತಿ ಮಾಡಿದಷ್ಟು ಸೋಂಬೇರಿತನ ಅನ್ನೋದು ತನಗೆ ತಾನೇ ಬಂದುಬಿಡುತ್ತೆ. ಯಾವ ಕೆಲಸ ಮಾಡೋದಕ್ಕೂ ಒಂಥರ ಮೂಡ್ ಅನ್ನೋದು ಬರೋದಿಲ್ಲ. ನಿದ್ದೆ ಮಾಡಿ ಎದ್ಬಿಡ್ತೀವಿ ಅಂತ ಅಂದರೆ ನಮ್ಮ ಬಾಡಿನೇ ಎಲ್ಲ ಒಂದು ಸ್ವಲ್ಪ ಭಾರ ಅನಿಸ್ತಿರುತ್ತೆ. ಅಯ್ಯೋ ಯಾರು ಯಾರು ಮಾಡ್ತಾರೆ ಕೆಲಸನ ಅನ್ನೋ ರೀತಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಆದಷ್ಟು ಮಧ್ಯಾಹ್ನ ಟೈಮ್ ಮಲ್ಕೊಳ್ಳೋದಕ್ಕೆ ಹೋಗಬೇಡಿ. ಏನಾದರೂ ಆಗ್ತಿಲ್ಲ, ಸ್ವಲ್ಪ ರೆಸ್ಟ್ ಬೇಕು ಅಂತ ಅಂದರೆ ಮಲ್ಕೊಳ್ಳಿ, ಇಲ್ಲ ಅಂದರೆ ಕೆಲಸ ಇದ್ದರೂ ಕೂಡ ಮಲ್ಕೊಳ್ಳೋದು ಅಷ್ಟು ಅವಶ್ಯಕತೆ ಅಲ್ಲ ಇಲ್ಲ ಅಲ್ವಾ. ಇವಾಗ ಮಕ್ಕಳು ಮಲಿಕೋತು ಅಂದ ತಕ್ಷಣ ಬೆಳಿಗ್ಗೆ ಪಾತ್ರೆ ಇರೋದಾಗಿರ್ಬೋದು, ಇದೆಲ್ಲ ತೊಳೆದಿಟ್ಬಿಟ್ಟು ಒಂದು ಸಲ ಪುನಃ ಕಸ ಏನಾದರೂ ಇದ್ದರೆ, ಮಕ್ಳು ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಏನಾದರೂ ಅರಗ್ತಾನೆ ಇರ್ತಾರೆ, ಎಲ್ಲನೂ ಎತ್ತಿಟ್ಕೊಬಿಡಿ. ಮಧ್ಯ ಮಧ್ಯಾಹ್ನಕ್ಕೆ ರಾತ್ರಿಗೆ ಏನು ಬೇಕು ಅಂತ ನಾವು ಮಧ್ಯಾಹ್ನನೇ ಪ್ಲ್ಯಾನ್ ಮಾಡ್ಕೊಬಿಟ್ಟು ಸಾಂಬಾರು ಮಾಡಿಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಕೊಬಿಟ್ರೆ ನಮಗೆ ಅಷ್ಟು ಕೆಲಸ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಗೊತ್ತಾ. ಮಧ್ಯಾಹ್ನ ಟೈಮೇ ಮಾಡಿಬಿಡ್ತಿರ್ತೀವ. ಮ ಇನ್ನು ಮಕ್ಕಳು ಎದ್ದ ತಕ್ಷಣ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡಿಬಿಟ್ಟು ಅವ್ರಿಗೆ ತಿನ್ನಿಸ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾರೆ. ಮಕ್ಳ ಜೊತೆ ನಾವು ತುಂಬ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಕೆಲಸ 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 ಅಂದ್ಕೊಂಡು ನಾವು ಮಕ್ಳ ಜೊತೆ ಟೈಮ್ನೇ ಸ್ಪೆಂಡ್ ಮಾಡೋದಕ್ಕೆ ಹೋಗೋದಿಲ್ಲ. ಆ ರೀತಿ ಮಾಡ್ಕೋಬೇಡಿ. ನಮಗೆ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ, ಬೇಗ ಎದ್ಬಿಟ್ಟು ಈ ರೀತಿ ಎಲ್ಲ ಕೆಲಸನೂ ಮಾಡಿಕೊಂಡು ಮಕ್ಳ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದಾಗಿರ್ಬೋದು. ಅವರಿಗೂ ಏನೋ ಒಂಥರ ಖುಷಿ ಅನಿಸುತ್ತೆ. ನಾವು ಯಾವಾಗಲೂ ಅವ್ರನ್ನ ಒಬ್ಬರನ್ನೇ ಕೂರಿಸ್ಬಿಟ್ಟು ಏನಾದರೂ ಆಟ ಸಾಮಾನು ಕೊಟ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಆಟ ಆಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡ್ಕೊ ಮಾಡೋದಕ್ಕೆ ಹೋಗ್ಬೇಡಿ. ಎಲ್ಲ ಕೆಲಸ ಆಯಿತು ಅಂದ ತಕ್ಷಣ ಮಕ್ಳ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋದಾಗಿರ್ಬೋದು, ಅವ್ರನ್ನ ಮಾತಾಡ್ಸೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಕೊಳ್ಳಿ. ನಾನು ಕೂಡ ಇದೇ ರೀತಿಯೇ ಮಾಡ್ಕೋತೀನಿ. ಇನ್ನು ರಾತ್ರಿಗೆಲ್ಲ ಮಧ್ಯಾಹ್ನನೇ ಸಾಂಬಾರು ಮಾಡಿ ಇಟ್ಕೊಬಿಟ್ಟಿರ್ತೀವಿ. ಇನ್ನು ರಾತ್ರಿಗೆ ಮುದ್ದೆ ಏನಾದರೂ ಮಾಡಬೇಕು ಅಂದರೆ ಮುದ್ದೆ ಮಾಡ್ಕೋಬೋದು, ಇಲ್ಲಾಂದರೆ ಅನ್ನ ಮಾಡ್ಕೋಬೋದು ಅಂದರೆ ಅನ್ನ ಮಾಡ್ಕೋಬೋದು. ಈ ರೀತಿ ಎಲ್ಲ ಮಾಡ್ಕೊಬಿಟ್ರೆ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಮಕ್ಳಿಗೂ ತಿನ್ನಿಸ್ಕೊಂಡು ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಮಲ್ಕೊಬಿಟ್ವಿ ಅಂತ ಅಂದರೆ ಅರ್ಲಿ morning ಒಂದು ನಾಲ್ಕು ಗಂಟೆಗೆಲ್ಲ ಎದ್ದೊಳ್ಬೋದು. ಎಷ್ಟು ಚೆನ್ನಾಗಿ ಟೈಮ್ನ ಸ್ಪೆ ಮ್ಯಾನೇಜ್ ಮಾಡ್ಕೋಬೋದು ಅಂದರೆ ತುಂಬ ಈಸಿಯಾಗಿ ಟೈಮ್ನ ಮ್ಯಾನೇಜ್ ಮಾಡ್ಕೋಬೋದು. ನಾನು ಕೂಡ ಇದೇ ರೀತಿಯೇ ಮಾಡ್ಕೋತೀನಿ. ಆರಾಮಾಗಿ ನಮಗೂ ಕೂಡ ಟೈಮ್ನ ಕೊಟ್ಕೋಬೋದು. ಮಕ್ಕಳು ಮಲಗಿರುವಾಗಲೇ ನಾವು ಆದಷ್ಟು ರಿಸ್ಕ್ ಆಗಿರುವಂಥ ಕೆಲಸನ ಮುಗಿಸ್ಕೊಬಿಡಬೇಕು. ಡೀಪ್ ಕ್ಲೀನಿಂಗ್ ಆಗಿರ್ಬೋದು, ಇದೆಲ್ಲ ಮಕ್ಕಳು ಮಲಗಿರುವಾಗಲೇ ಮುಗಿಸ್ಕೊಂಡ್ರೆ ಸಿಂಪಲ್ ಕೆಲಸಗಳು, ಈಸಿಯಾಗಿ ಮಾಡ್ಕೊಳ್ಳುವಂಥ ಕೆಲಸಗಳನ್ನ ನಾವು ಮಕ್ಕಳು ಎದ್ದಾದಮೇಲೆ ಅವ್ರ ಜೊತೆನೇ ಕೂರಿಸ್ಕೊಂಡು ಮಾಡ್ಕೋಬೋದು. ಮಕ್ಳಿಗೂ ಟೈಮ್ನ ಕೊಟ್ಟಂಗಾಗುತ್ತೆ, ನಾವು ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ದಂಗಾಗುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.